ಇವನು ಪರಮಾತ್ಮನೇ ಆಗಿರಬೇಕು, ಪರಮಾತ್ಮನ ಅವತಾರವೇ ಆಗಿರಬೇಕು ಈ ಕೃಷ್ಣ ಎನ್ನುವಂತಹ ಅವತಾರ. ಆದ್ರಿಂದ ನಾನು ದೊಡ್ಡದಾದಂತಹ ತಪ್ಪನ್ನು ಮಾಡಿಬಿಟ್ಟೆ ಅಂತ ಹೇಳಿ ಅವನು ಬಂದು ಪ್ರಾರ್ಥನೆ ಮಾಡ್ಕೊಳ್ತಾನೆ, ಅಭಿಷೇಕಾದಿಗಳನ್ನು ಮಾಡ್ತಾನೆ, ನಂತರ ವೇದಾದಿ ಮಂತ್ರಗಳಿಂದ ಸ್ತೋತ್ರವನ್ನು ಕೂಡ ಮಾಡ್ತಾನೆ. ಅದರಿಂದ ಪ್ರೀತನಾದಂತಹ ಕೃಷ್ಣ ಪರಮಾತ್ಮ ಇಂದ್ರನನ್ನು ಸಂತೋಷಪಡಿಸುತ್ತಾನೆ. ಆದ್ದರಿಂದಲೇ ಅವನಿಗೆ ಅಂದಿನಿಂದ ಗೋವಿಂದ ಎನ್ನುವಂತಹ ಹೆಸರನ್ನೋದು ಬಂದಿದೆ ಅಂತ ಹೇಳುವ ಮೂಲಕ ಇಲ್ಲಿ ಶ್ಲೋಕವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಗೋವಿಂದಾಖ್ಯೋತ ತಾತಂ ಜಲಪತಿ ಹೃತಮಾನೀಯ ಲೋಕಂ ಸ್ವಕೀಯಂ ನಂದಾದೀನಾಂ ಪ್ರದರ್ಶ ವ್ರಜಗತವನಿತಾಃ ಗಾನಕೃಷ್ಟಾರ್ಥಚಿತ್ತಾಃ ಯಕ್ಕಾಳಿಂದ್ಯಾಂ ನಿಶಾಯಾಂ ಅರಮಯದಮಲ ಜ್ಯೋತ್ಸ್ನಯಾ ದೀಪಿತಾಯಾಂ ಚಾರ್ವಂಗೀ ನರ್ಮವಾಕ್ಯೈಃ ಸ್ತನಭರನಮಿತಾ ಪ್ರೀಣಯನ್ ಪ್ರೀಯತಾನಃ. ಈ ರೀತಿಯಾಗಿ ಗೋವಿಂದ ಎನ್ನುವಂತಹ ಹೆಸರು ಬರಲಿಕ್ಕೆ ಕಾರಣ ಏನು ಅಂತಂದ್ರೆ, ಅವನು ಗೋವರ್ಧನ ಪರ್ವತವನ್ನು ಎತ್ತಿ ಎಲ್ಲ ಗೋಪಾಲಕರನ್ನು ಕೂಡ ರಕ್ಷಣೆ ಮಾಡಿದ್ದಾನೆ. ಆದ್ದರಿಂದ ಅವನನ್ನು ಗೋವಿಂದ ಅಂತೇಳಿ ಅಂದಿನಿಂದ ಕರೀಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಒಂದು ದಿನ ಏಕಾದಶಿ ವ್ರತವನ್ನು ಆಚರಣೆ ಮಾಡುತ್ತಾ ಈ ನಂದಗೋಪನು ಅವತ್ತಿನ ದಿವಸ ಉಪವಾಸ ಇರ್ತಾನೆ. ಉಪವಾಸವಿದ್ದು ಮರುದಿವಸ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡುವುದಕ್ಕೋಸ್ಕರವಾಗಿ ಅವನು ಏನು ಮಾಡ್ತಾನೆ ಅಂತಂದ್ರೆ, ಆಸುರಿ ಸಮಯದಲ್ಲಿ ಯಮುನಾ ನದಿಯ ಒಳಗಡೆ ಪ್ರವೇಶವನ್ನು ಮಾಡ್ತಾನೆ. ಆ ಆಸುರಿ ಸಮಯದಲ್ಲಿ ಯಾರೂ ಕೂಡ ನದಿ ಪ್ರವೇಶವನ್ನು ಮಾಡಬಾರದು. ಆದರೆ ಈ ನಂದಗೋಪನು ತಿಳಿಯೋದಿಲ್ಲ, ತಿಳಿಯದೇನೆ ಅವನಲ್ಲಿ ಪ್ರವೇಶವನ್ನು ಮಾಡ್ತಾನೆ. ಅದನ್ನು ನೋಡಿ ಕೋಪಗೊಂಡಂತಹ ಈ ವರುಣನ ಒಬ್ಬ ಸೇವಕನಾದಂತಹ ಅಸುರ ಎನ್ನುವಂತಹ ವ್ಯಕ್ತಿಯು ಏನ್ ಮಾಡ್ತಾನೆ, ಆ ನಂದಗೋಪನನ್ನು ಅಲ್ಲಿಂದ ಅಪಹರಿಸಿಕೊಂಡು ಬೇರೆ ಕಡೆಗೆ ಕರ್ಕೊಂಡು ಹೋಗ್ತಾನೆ. ಈ ಎಲ್ಲ ವಿಷಯವನ್ನು ಕೂಡ ಅಲ್ಲಿರುವಂತಹ ವ್ಯಕ್ತಿಗಳು ಹೋಗಿ ಕೃಷ್ಣನಿಗೆ ಹೇಳ್ತಾರೆ. ಕೃಷ್ಣ ಅದನ್ನು ಕೇಳಿದ ಕೂಡಲೇನೆ ತತ್ಕ್ಷಣದಲ್ಲೇನೆ ವರುಣನ ಹತ್ತಿರ ಬರ್ತಾನೆ. ಬಂದು, ವರುಣ, ಈ ನನ್ನ ತಂದೆಯಾದಂತಹ ನಂದಗೋಪನು ತಿಳಿಯದೇನೆ ಅವನು ಯಮುನಾ ನದಿಯಲ್ಲಿ ಆಸುರಿ ಸಮಯದಲ್ಲಿ ಪ್ರವೇಶವನ್ನು ಮಾಡಿದ್ದಾನೆ. ಅವನು ತಿಳಿಯದೇನೆ ಈ ತಪ್ಪನ್ನು ಮಾಡಿದ್ದಾನೆ, ಆದ್ದರಿಂದ ಅವನನ್ನು ಕ್ಷಮಿಸು ಅಂತ ಹೇಳ್ತಾನೆ. ಅದನ್ನು ಕೇಳಿದಂತಹ ವರುಣನು ಆ ನಂದಗೋಪನನ್ನು ಕ್ಷಮಿಸಿ ಇಲ್ಲಿ ಬಂದಂತಹ ಕೃಷ್ಣ ಪರಮಾತ್ಮನನ್ನು ಪೂಜೆಗೊಳಿಸಿ ನಂತರ ಆ ಕೃಷ್ಣ ಅವನ ತಂದೆಯಾದಂತಹ ನಂದಗೋಪನನ್ನು ಗೋಕುಲಕ್ಕೆ ಕರೆದುಕೊಂಡು ತಿರುಗಿ ಹೋಗ್ತಾನೆ. ಮುಂದೆ ಕೃಷ್ಣ ಏನ್ ಮಾಡ್ತಾನೆ ಅಂತಂದ್ರೆ, ಜನರಿಗೆ ತನ್ನ ಮಹಿಮೆಯನ್ನು ತೋರಿಸುವುದಕ್ಕೋಸ್ಕರವಾಗಿ ಈ ಬ್ರಹ್ಮ ಸರೋವರದಲ್ಲಿ ಸ್ನಾನ ಮಾಡಿದ ಎಲ್ಲ ನಂದಗೋಪಾದಿಗಳಿಗೆ ತನ್ನ ಲೋಕವಾದಂತಹ ವೈಕುಂಠವನ್ನು ತೋರಿಸ್ತಾನೆ. ವೈಕುಂಠದ ದರ್ಶನವನ್ನು ಮಾಡಿಸ್ತಾನೆ. ಯಾವ ರೀತಿಯಾಗಿ ವೈಕುಂಠ ಇದೆ ಎನ್ನುವ ವಿಷಯವನ್ನು ಅಲ್ಲಿರುವಂತಹ ಎಲ್ಲ ಜನರಿಗೂ ಕೂಡ ತಿಳಿಯಬೇಕು ಅಂತ ಹೇಳಿಬಿಟ್ಟು ಕೃಷ್ಣ ಏನ್ ಮಾಡಿದ, ಮೊದಲಿಗೆ ಆ ವೈಕುಂಠದ ದೃಶ್ಯವನ್ನು ಅಲ್ಲಿರುವಂತಹ ನಂದಗೋಪಾದಿಗಳಿಗೆ ತೋರಿಸ್ತಾನೆ. ಅದನ್ನು ನೋಡಿದ ಕೂಡಲೇ ಅವರು ಆಶ್ಚರ್ಯದಿಂದ, ಇಂತಹ ಸುಂದರವಾಗಿರುತ್ತಾ ವೈಕುಂಠ, ಇಂಥ ವೈಕುಂಠದಿಂದ ನಮ್ಮನ್ನು ಕಾಪಾಡುವುದಕ್ಕೋಸ್ಕರವಾಗಿ, ನಮ್ಮನ್ನು ರಕ್ಷಣೆ ಮಾಡುವುದಕ್ಕೋಸ್ಕರವಾಗಿ ಭಗವಂತ ನಮ್ಮ ಹತ್ತಿರ ಬಂದಿದ್ದಾರಾ ಅಂತೇಳಿ ತಿಳಿದು ಎಲ್ಲ ನಂದಗೋಪಾದಿಗಳು ಕೃಷ್ಣನನ್ನು ಪೂಜೆ ಮಾಡ್ತಾರೆ. ಇನ್ನು ಅಷ್ಟೇ ಅಲ್ಲ, ಕೃಷ್ಣ ಪರಮಾತ್ಮ ಏನ್ ಮಾಡ್ತಾನೆ ಅಂತಂದ್ರೆ, ಕೇವಲ ಅವನ ದರ್ಶನವನ್ನು ಎಲ್ಲರಿಗೂ ಮಾಡಿಸುವುದಿಲ್ಲ, ಮೂಲ ರೂಪದ ದರ್ಶನವನ್ನು. ಆ ಸಂದರ್ಭದಲ್ಲಿ ಏನ್ ಮಾಡ್ತಾನೆ, ಅಲ್ಲಿರುವಂತಹ ಎಲ್ಲ ಜನರಿಗೂ ಕೂಡ ತನ್ನ ನಿಜವಾದಂತಹ ರೂಪವನ್ನು ಅವರೆಲ್ಲರಿಗೂ ಕೂಡ ತೋರಿಸ್ತಾನೆ. ಯಾರಿಗೆ ಈ ಭಾಗ್ಯ ಉಂಟು? ಯಾಕೆ ಅಂತಂದ್ರೆ, ನಾವು ಪರಮಾತ್ಮನ ಒಂದು ವಿಗ್ರಹವನ್ನು ನೋಡಿದ್ರೇನೆ ಸಾಕು, ನಾವು ಎಷ್ಟೋ ಜನ್ಮದ ಪುಣ್ಯವನ್ನು ಮಾಡಿದ್ದೇವೆ ಅಂತೇಳಿ ನಾವು ತಿಳಿತೇವೆ. ಇವಾಗ ಉದಾಹರಣೆಗೆ ನಾವು ತಿರುಪತಿಗೆ ಹೋಗಿದ್ದೇವೆ ಅಂತ ಇಟ್ಟುಕೊಂಡ ಪಕ್ಷದಲ್ಲಿ ಆ ತಿರುಪತಿಯ ತಿಮ್ಮಪ್ಪನ ದರ್ಶನವನ್ನು ಮಾಡಿದಾಗ ನಾವು ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದ್ದೇವೆ ಎನ್ನುವಂಥ ಸುಖ ಅನ್ನೋದು ನಮಗೆ ಉಂಟಾಗುತ್ತೆ. ಯಾಕೆ ಅಂತಂದ್ರೆ, ಯಾರಿಗೂ ಅಷ್ಟು ಬೇಗ ನಾವು ಅನ್ಕೊಳ್ತೇವೆ, ಇಂದಿನ ದಿವಸ ನಾವು ತಿರುಪತಿಗೆ ಹೋಗ್ತೇವೆ, ಅವತ್ತು ಹೋಗ್ತೇವೆ, ಇವತ್ತು ಹೋಗ್ತೇವೆ ಅಂತ ಏನೇನೋ ಒಂದು ಮೂರ್ನಾಲ್ಕು ತಿಂಗಳುಗಳ ಪೂರ್ವದಲ್ಲೇನೆ ನಾವು ಒಂದು ಯಾತ್ರೆಯನ್ನಾಗಲಿ ಪ್ಲ್ಯಾನ್ಗಳನ್ನು ಮಾಡ್ತೇವೆ. ಆದರೆ ಅದ್ಯಾವುದು ಕೂಡ ನಾವು ಅಂದ್ಕೊಂಡಂತೆ ಆಗುವುದಿಲ್ಲ. ತಿಮ್ಮಪ್ಪನ ದರ್ಶನ ನಮಗೆ ಆಗ್ಬೇಕು ಅಂತಂದ್ರೆ ತಿಮ್ಮಪ್ಪನಿಗೆ ಅನಿಸಿರ್ಬೇಕು, ಇವನಿಗೆ ನಾನು ದರ್ಶನವನ್ನು ಕೊಡಬೇಕು ಅಂತೇಳಿ. ಅಂಥ ದಿನದಲ್ಲೇನೆ ನಾವು ಅಲ್ಲಿ ಹೋಗಿ ದರ್ಶನ ಮಾಡ್ಲಿಕ್ಕೆ ಆಗತ್ತೆ. ಇವಾಗ ಎಷ್ಟೋ ಸಮಯದಲ್ಲಿ ನಾವು ಪ್ಲ್ಯಾನನ್ನು ಮಾಡಿರ್ತೇವೆ, ಆದರೆ ಅದು ವರ್ಕೌಟ್ ಆಗೋದಿಲ್ಲ. ಯಾಕೆ? ತಿಮ್ಮಪ್ಪನು ಅನ್ಕೊಂಡಿರ್ಬೇಕು, ನಾನು ಇವನಿಗೆ ದರ್ಶನವನ್ನು ಕೊಡಬೇಕು. ಅವತ್ತು ಅವನಿಗೆ ಇಚ್ಛೆ ಬಂದಿರೋದಿಲ್ಲ. ಆದ್ದರಿಂದಲೇ ನಮಗೆ ಅವನ ದರ್ಶನ ಅನ್ನೋದು ಉಂಟಾಗಿರೋದಿಲ್ಲ. ನಾವೇ ಒಂದು ಕ್ಷಣ ಯೋಚನೆ ಮಾಡಿದರೆ ಅನಿಸುತ್ತೆ, ಏ ಹೌದಲ್ಲ, ನಾವು ಅಂದಿನ ದಿವಸ ಇಂಥ ಕ್ಷೇತ್ರಕ್ಕೆ ಹೋಗಿ ದರ್ಶನವನ್ನು ಮಾಡಬೇಕು ಅಂತ ಅಂದುಕೊಂಡಿದ್ದೇವೆ, ಆದರೆ ಏನೋ ಒಂದು ಕಾರಣಾಂತರದಿಂದ ಅಲ್ಲಿ ವಿಘ್ನ ಅನ್ನೋದು ಬಂದೇ ಬಂದಿರುತ್ತೆ. ಆ ವಿಘ್ನ ಬರಲಿಕ್ಕೆ ಏನು ಕಾರಣ ಅಂತಂದರೆ, ಅಲ್ಲಿರುವಂತಹ ಮೂಲರೂಪಿ ಮೂಲ ದೇವರು ನಮಗೆ ಅವರ ದರ್ಶನವನ್ನು ಕೊಡಬೇಕು ಅಂತ ಇಚ್ಛೆ ಪಟ್ಟಿರೋದಿಲ್ಲ. ಆದ್ದರಿಂದಲೇ ನಮಗೆ ಅವನ ದರ್ಶನ ಅನ್ನೋದು ಉಂಟಾಗಿರೋದಿಲ್ಲ.
ಅಂತಹ ದೊಡ್ಡದಾದಂತಹ ಸ್ಥಾನ ಯಾವುದು? ಎಲ್ಲ ಕ್ಷೇತ್ರಗಳಿಂದಲೂ ಕೂಡ ದೊಡ್ಡದಾದಂತಹ ಸ್ಥಾನ ಯಾವುದು ಅಂತಂದ್ರೆ ವೈಕುಂಠ. ಅಂತಹ ವೈಕುಂಠದ ದರ್ಶನ ನಮಗೆ ಕೃಷ್ಣ ನಮಗೆ ಮಾಡಿಸಿದ್ದಾನೆ ಅಂತಂದ್ರೆ ನಾವು ಯಾವುದೋ ಜನ್ಮದಲ್ಲಿ ಮಾಡಿರುವಂತಹದ್ದು ಪುಣ್ಯ ನಮಗೆ ಇಂದು ಆ ವೈಕುಂಠದ ದರ್ಶನಕ್ಕೆ ಕಾರಣವಾಗಿದೆ ಅಂತ ಅಲ್ಲಿರುವಂತಹ ಎಲ್ಲ ಜನರು ಕೂಡ ತಿಳಿಕೊಳ್ತಾರೆ. ನಂತರ ವಿಶ್ವರೂಪ ದರ್ಶನವನ್ನು ಮಾಡ್ತಾನೆ. ತನ್ನ ಮೂಲರೂಪ ದರ್ಶನವನ್ನು ಮಾಡಿದಾಗ ಆ ಎಲ್ಲ ಜನರು ಕೂಡ ತಿಳಿತಾರೆ, ಯಾರು ಎಷ್ಟೋ ಜನ ಎಷ್ಟೋ ವರ್ಷಗಳ ಕಾಲ ತಪಸ್ಸು ಮಾಡಿದರೂ ಕೂಡ ನಮಗೆ ಇಂತಹ ಭಾಗ್ಯ ಅನ್ನೋದು ಸಿಗೋದಿಲ್ಲ. ಆದರೆ ನಮ್ಮ ಕೃಷ್ಣ ಏನು ಮಾಡಿದ? ನಾವು ಏನು ಸೇವೆ ಮಾಡಿಲ್ಲ, ಕೇವಲ ಅವನಿಗೆ ಹಾಲು ಬೇಕೆಂದ್ರೆ ಹಾಲು, ಮೊಸರು ಅಂಥದನ್ನು ನಾವು ಮನೆಯಲ್ಲಿ ಇಟ್ಟಿದ್ವಿ, ಜೊತೆಗೆ ನಮ್ಮ ಮಕ್ಕಳನ್ನು ಅವನ ಜೊತೆಗೆ ಬಿಟ್ಟಿದ್ವಿ. ಅಷ್ಟಕ್ಕೇನೆ ನಮಗೆ ಅವನ ಮೂಲ ರೂಪ ದರ್ಶನವನ್ನು ಮಾಡಿಸಿದ್ದಾನಲ್ವ. ಇದರಿಂದಲೇನೆ ನಾವು ತಿಳಿಯಬೇಕು, ಪರಮಾತ್ಮನ ಇಚ್ಛೆ ಬಂತು ಅಂತಂದ್ರೆ ಸಾಕು, ಅದು ವಯಸ್ಸು ಸಂಬಂಧ ಇಲ್ಲ, ಅವನು ಮಾಡಿದಂತಹ ಪುಣ್ಯ ಎಷ್ಟು ಅಂತ ಲೆಕ್ಕ ಮಾಡಿ ಅವನಿಗೆ ತನ್ನ ರೂಪವನ್ನು ದರ್ಶನ ಕೊಡ್ತಾನೆ. ಇದಕ್ಕೆ ಉದಾಹರಣೆ ಹೇಳೋದು ಅಂತಾದ್ರೆ, ಇವಾಗ ಪ್ರಹ್ಲಾದ ಅವನು ಕೇವಲ ಚಿಕ್ಕ ಹುಡುಗ, 6-7 ವರ್ಷಗಳ ಇರುತ್ತೆ ಅಷ್ಟೇ, ಅದಕ್ಕಿಂತ ಹೆಚ್ಚು ಕೂಡ ಇರೋದಿಲ್ಲ. ಅಂತಹ ವಯಸ್ಸಿನಲ್ಲೇನೆ ಉಗ್ರರೂಪವಾದಂತಹ ನರಸಿಂಹಾವತಾರದ ಸಂದರ್ಭದಲ್ಲಿ ಹೇಳ್ತಾರೆ, ಅಲ್ಲಿ ಅವನ ತಂದೆಯಾದಂತಹ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದಾಗ ಅವನು ಉಗ್ರ ರೂಪದಿಂದ ಕೂಡಿರುತ್ತಾನೆ. ಆ ಸಂದರ್ಭದಲ್ಲಿ ಎಲ್ಲ ದೇವತೆಗಳು ಕೂಡ ಬಂದು ಬ್ರಹ್ಮದೇವರಿಗೆ ಹೇಳ್ತಾರೆ, ಸ್ವಾಮಿ ಹೇಗಾದರೂ ಮಾಡಿ ಪರಮಾತ್ಮನನ್ನು ಶಾಂತಗೊಳಿಸು ಅಂತ. ಬ್ರಹ್ಮದೇವರ ಅದಕ್ಕೆ ಪ್ರಯತ್ನ ಮಾಡೋದಿಲ್ಲ, ಯಾಕೆ ಇಂಥ ಉಗ್ರ ರೂಪವನ್ನು ನಾನು ಎಂದೂ ನೋಡೇ ಇಲ್ಲ ಅಂತ ಹೇಳ್ತಾನೆ. ನಂತರ ಬ್ರಹ್ಮದೇವರು ಬರ್ತಾರೆ, ಲಕ್ಷ್ಮೀದೇವಿ ಹತ್ರ ಬಂದು, ಅಮ್ಮ ನೀನಾದರೂ ಶಾಂತಗೊಳಿಸು ಅಂತಂದ್ರೆ ನಾನು ಕೂಡ ಶಾಂತಗೊಳಿಸ್ಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಉಗ್ರ ರೂಪವನ್ನು ತಾಳಲಿಕ್ಕೆ ಯಾರು ಕಾರಣರಾಗಿದ್ದಾರೋ ಅವರು ಬಂದು ಕೇಳಿಕೊಂಡ್ರೆ ಸ್ವಾಮಿ ಶಾಂತನಾಗ್ತಾನೆ ಅಂತ ಹೇಳಿ ಅವಾಗ ಏನ್ ಮಾಡ್ತಾಳೆ, ಎಲ್ಲಾ ದೇವತೆಗಳು ಕೂಡ ಸೇರಿ ಪ್ರಹ್ಲಾದನ ಹತ್ರ ಬರ್ತಾರೆ. ನೋಡಿ, ಇದರಿಂದಲೇನೆ ನಾವು ತಿಳಿಯಬಹುದು, ನಾವು ಈ ಜಗತ್ತಿನ ಸೃಷ್ಟಿಗೆ ಕಾರಣನಾದವನು ಬ್ರಹ್ಮ ಅಂತ ನಾವು ಹೇಳ್ತೇವೆ. ಆ ಬ್ರಹ್ಮನಿಂದಲೂ ಆಗಲಿಲ್ಲ. ಇನ್ನ ಎಲ್ಲ ಐಶ್ವರ್ಯಾದಿ ಸಂಪತ್ತುಗಳಿಗೆ ಕಾರಣರಾದವಳು ಲಕ್ಷ್ಮೀದೇವಿ, ಅವಳಿಂದಲೂ ಕೂಡ ಆಗಲಿಲ್ಲ. ಯಾರಿಂದ ಆಯಿತು? ಕೇವಲ 6-7 ವರ್ಷ ಬಾಲಕನಾದಂತಹ ಪ್ರಹ್ಲಾದನಿಂದ ಉಗ್ರರೂಪನಾದಂತಹ ನರಸಿಂಹ ಶಾಂತಗೊಂಡ ಅಂತ ಈ ಭಾಗವತ ಸಪ್ತಮ ಸ್ಕಂದದಲ್ಲಿ ಹೇಳ್ತಾರೆ. ಅವಾಗ ನರಸಿಂಹದೇವರು ಪ್ರಹ್ಲಾದನಿಗೆ ಒಂದು ವರವನ್ನು ಕೊಟ್ಟಿದ್ರಂತೆ. ಏನು ಅಂತಂದ್ರೆ, ನನ್ನ ಪ್ರೀತಿಗೆ ಯಾರು ಪಾತ್ರರಾಗಬೇಕು ಅಂತಂದ್ರೆ ಮೊದಲಿಗೆ ಅವರು ನಿನ್ನ ಪ್ರೀತಿಗೆ ಪಾತ್ರರಾಗಿರಬೇಕು. ನಿನ್ನ ಪ್ರೀತಿ ಯಾರು ಪಾತ್ರರಾಗ್ತಾರೋ ಅವರು ನನ್ನ ಪ್ರೀತಿಗೂ ಕೂಡ ಪಾತ್ರರಾಗ್ತಾರೆ, ಅವರಿಗೆ ನನ್ನ ಸ್ಥಾನವಾದಂತಹ ಮೋಕ್ಷವನ್ನು ಕೊಡ್ತೇನೆ ಅಂತ ನರಸಿಂಹದೇವರು ಹೇಳ್ತಾರೆ.
ಅಂತಹ ಪ್ರಹ್ಲಾದರಾಜರ ಅವತಾರವೇ ರಾಘವೇಂದ್ರ ಸ್ವಾಮಿಗಳವರು. ಅವರ ಸನ್ನಿಧಾನದಲ್ಲಿ ನಾವು ಕುಳಿತುಕೊಂಡು ಒಂದು 4 ಅಕ್ಷರವನ್ನು ಕೇಳಿದ್ದೇವೆ ಅಂತಂದ್ರೆ ನಾವು ಯಾವುದೋ ಜನ್ಮದಲ್ಲಿ ಮಾಡಿದಂತಹ ಪುಣ್ಯ ಅಂತ ನಾವು ತಿಳಿಯಬೇಕು. ಇನ್ನು ಅಷ್ಟೇ ಅಲ್ಲ, ಇಂತಹ ಮಹಾಯೋಗಿಗಳ ಒಂದು ಸನ್ನಿಧಾನದಲ್ಲಿ ನಾವು ಇದ್ದೇವೆ ಅಂತಂದ್ರೆ ಅದೇ ದೊಡ್ಡ ಪುಣ್ಯ. ನಾವಿಲ್ಲಿ ಬರೋದು ಬೇಡ, ಅವರು ಇರುವಂತಹ ಸ್ಥಳದಲ್ಲಿ ಮಂತ್ರಾಲಯ ಸುತ್ತಮುತ್ತ, ಮೂಲ ವೃಂದಾವನ ಸ್ಥಳವಾದಂತಹ ಮಂತ್ರಾಲಯ ಸುತ್ತಮುತ್ತದಲ್ಲೇನೆ ನಾವಿದ್ದೇವೆ ಅಂತಂದ್ರೆ ನಾವು ಯಾವುದೋ ಜನ್ಮದಲ್ಲಿ ಮಾಡಿದಂತಹ ಪುಣ್ಯ ಅಂತ ನಾವು ಭಾವಿಸಬೇಕು. ಯಾಕೆ ಅಂತಂದ್ರೆ ಯಾವುದೋ ವಿದೇಶದಿಂದ ಬರ್ತಾರೆ ರಾಯರ ದರ್ಶನಕ್ಕಾಗಿ, ಎಷ್ಟು ಖರ್ಚು ಮಾಡಿಕೊಂಡು ಬರ್ತಾರೆ. ಒಂದು ಮೂಲ ವೃಂದಾವನದ ದರ್ಶನದಿಂದ ಅವರಿಗೆ ತಿಳಿದಿದೆ ಅಂದ್ರೆ ಇತರ ವ್ಯಕ್ತಿಗಳಿಗೂ ಕೂಡ ತಿಳಿದಿದೆ ಅಂತಂದ್ರೆ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಪವಾಡ ಮಹಿಮೆ ಎಂತಾದ್ದು ಅಂತ ನಾವು ಇಲ್ಲೇನೆ ತಿಳಿಯಬಹುದು. ಇಂತಹ ಒಬ್ಬ ದೊಡ್ಡ ವ್ಯಕ್ತಿಗಳ ಒಂದು ಸನ್ನಿಧಾನದಲ್ಲಿ ನಾವು ಕುಳಿತಿದ್ದೇವೆ ಅಂತಂದ್ರೇನೆ ನಮ್ದು ಯಾವುದೋ ಒಂದು ಜನ್ಮದ ಭಾಗ್ಯ ಅಂತ ನಾವು ತಿಳಿಯಬೇಕು. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಪೂರ್ವ ಅವತಾರವೇ ಪ್ರಹ್ಲಾದರಾಜರು. ಅಂತಹ ಪ್ರಹ್ಲಾದರಾಜರಿಗೆ ನರಸಿಂಹದೇವರು ಇಂತಹ ವರವನ್ನು ಕೊಟ್ಟಾಗ ಅಲ್ಲಿರುವಂತಹ ಎಲ್ಲ ದೇವತೆಗಳು ಕೂಡ ಸಂತೋಷಗೊಳ್ಳುತ್ತಾರೆ. ಆ ನರಸಿಂಹದೇವರನ್ನು ಜೊತೆ ಮಾಡಿಕೊಂಡು ಪ್ರಹ್ಲಾದನಿಗೂ ಕೂಡ ಪುಷ್ಪವೃಷ್ಟಿಯನ್ನು ಮಾಡ್ತಾರೆ. ಯಾಕೆ? ನಮ್ಮ ಯಾರಿಂದಲೂ ಕೂಡ ಸಾಧ್ಯವಾಗಲಿಲ್ಲ ಅವನನ್ನು ಶಾಂತಗೊಳಿಸಲು, ಚಿಕ್ಕ ಬಾಲಕನಾದಂತಹ ನಿನ್ನಿಂದ ಸಾಧ್ಯವಾಗಿದೆ. ಇದರಿಂದಲೇನೆ ನಾವು ತಿಳಿಯಬೇಕು, ಪರಮಾತ್ಮನು ದೇವರಿಗೆ ವಯಸ್ಸಾಗಲಿ, ಅವನು ಮಾಡಿದಂತಹ ಪುಣ್ಯಾದಿಗಳಾಗಲಿ, ಅವನು ಮಾಡಿದಂತಹ ಕಾರ್ಯಾದಿಗಳಲ್ಲ, ಮುಖ್ಯವಾಗಿ ಪರಮಾತ್ಮನಲ್ಲಿ ಭಕ್ತಿ ಇರಬೇಕು. ಪರಮಾತ್ಮನಲ್ಲಿ ಭಕ್ತಿ ಇದ್ದರೆ ಸಾಕು. ಯಾಕೆ? ಅವ ಪ್ರಹ್ಲಾದನಿಗೆ ಹಿರಣ್ಯಕಶಿಪು ಅನೇಕ ಶಿಕ್ಷೆಗಳನ್ನು ಕೊಟ್ಟಿದ್ದ. ನೀನು ನನ್ನನ್ನೇನೆ ಸ್ಮರಣೆ ಮಾಡಬೇಕು, ಪರಮಾತ್ಮನನ್ನು ವಿಷ್ಣುವನ್ನು ಸ್ಮರಣೆ ಮಾಡಬಾರದು ಅಂತ ಹೇಳಿದಾಗ, ನೀನು ಎಷ್ಟೇ ಕಷ್ಟವನ್ನು ಕೊಡು, ನನ್ನನ್ನು ರಕ್ಷಣೆ ಮಾಡೋದು ಭಗವಂತನೇ ಹೊರತು ನೀನಲ್ಲ ಅಂತ ತನ್ನ ತಂದೆಗೆ ನಾನು ಕೊಡ್ತೇನೆ ಅಂತ ಭಗವಂತನು ಹೇಳಿದ್ದಾನೆ. ಇದರಿಂದಲೇ ನಮ್ಮೆಲ್ಲರಿಗೂ ಕೂಡ ಗೊತ್ತಾಗತ್ತೆ, ಭಕ್ತಿ ಇಲ್ಲಿ ನಮಗೆ ಎಲ್ಲವುದಕ್ಕಿಂತಲೂ ಕೂಡ ಮುಖ್ಯವಾದದ್ದು ಯಾವುದು ಅಂತಂದ್ರೆ ಭಕ್ತಿ. ಆ ಭಕ್ತಿಯಿಂದಲೇ ನಮಗೆ ತತ್ವಜ್ಞಾನಾದಿಗಳು ಕೂಡ ಉಂಟಾಗುತ್ತೆ. ಅಂತಹ ತತ್ವಜ್ಞಾನಾದಿಗಳು ಬರಬೇಕು ಅಂತಂದ್ರೆ ಮೊದಲಿಗೆ ನಾವು ದೇವರಲ್ಲಿ ಭಕ್ತಿಯನ್ನು ಮಾಡಬೇಕು ಅಂತ ಈ ವೃತ್ತಾಂತದಿಂದ ನಾವು ತಿಳಿಯಬೇಕು. ಮುಂದೆ ಎಲ್ಲ ಗೋಪ ಬಾಲಕರ ಜೊತೆಗೆ ಕೃಷ್ಣ ಪರಮಾತ್ಮ ಯಮುನಾ ನದಿ ತೀರಕ್ಕೆ ಹೋಗ್ತಾನೆ. ಅಲ್ಲಿ ಕುಸುಮಿತ ವನವನ್ನು ಪ್ರವೇಶ ಮಾಡಿದಾಗ ತನ್ನ ವೇಣುನಾದದಿಂದ ಎಲ್ಲರನ್ನೂ ಕೂಡ ಮೈಮರೆತು ಹೋಗುವಂತೆ ಮಾಡ್ತಾನೆ. ಆ ಸಂದರ್ಭದಲ್ಲಿ ಕೇವಲ ಅಲ್ಲಿರುವಂತಹ ಜನರಷ್ಟೇ ಅಲ್ಲ, ಆ ವೇಣುವಿನ ಧ್ವನಿ ಎಲ್ಲೆಲ್ಲಿ ಕೇಳಿಸ್ತಾ ಇರತ್ತೋ ಆ ಎಲ್ಲ ಕಡೆಯೂ ಕೂಡ ಇರುವಂತಹ ಸ್ತ್ರೀಯರು ಎಲ್ಲರೂ ಕೂಡ ತಮ್ಮ ತಮ್ಮ ಎಲ್ಲ ಕಾರ್ಯಗಳನ್ನು, ಉದಾಹರಣೆಗೆ ಅಡಿಗೆ ಮಾಡ್ತಾ ಇದ್ರು, ಮಧ್ಯದಲ್ಲೇನೆ ಬಿಟ್ಟು ಬಂದ್ಬಿಟ್ರು. ಮಗುವಿಗೆ ಏನೋ ಒಂದು ತಿನ್ನಿಸ್ತಾ ಇದ್ರು, ಮಧ್ಯದಲ್ಲೇನೆ ಬಿಟ್ಟು ಬಂದ್ರು. ಅದನ್ನು ನೋಡಿದಂತಹ ಅವರ ಬಂಧು ಬಾಂಧವರೆಲ್ಲರೂ ಕೂಡ ಹೇಳ್ತಾರೆ, ನೀವು ಈ ಕಾರ್ಯವನ್ನು ಮಧ್ಯದಲ್ಲೇನೆ ಬಿಟ್ಟು ಹೋಗ್ತಾ ಇದ್ದೀರಾ ಅಂತ. ಯಾವುದೂ ಮಾತನ್ನು ಕೂಡ ಲೆಕ್ಕಿಸದೇನೆ ಆ ಎಲ್ಲರೂ ಕೂಡ ಏನ್ ಮಾಡ್ತಾರೆ, ಕೃಷ್ಣ ಪರಮಾತ್ಮ ಇರುವಂತಹ ಸ್ಥಳಕ್ಕೆ ಬರ್ತಾರೆ. ಬಂದು ಅವನ ವೇಣುನಾದವನ್ನು ಕೇಳ್ತಾ ಕೇಳ್ತಾ ಮೈಮರೆತು ಅಲ್ಲೇನೆ ಕುಳಿತು ಬಿಡ್ತಾರೆ. ಈ ರೀತಿಯಾಗಿ ಮಾಡುವ ಮೂಲಕ ಅಲ್ಲಿರುವಂತಹ ಎಲ್ಲಾ ಜನರನ್ನು ಕೂಡ ಸಂತೋಷಗೊಳಿಸಿದ ಇಂತಹ ಕೃಷ್ಣ ಪರಮಾತ್ಮ ನಮ್ಮನ್ನು ರಕ್ಷಿಸಲಿ ಅಂತ ಹೇಳ್ತಾ ರಾಘವೇಂದ್ರ ಸ್ವಾಮಿಗಳವರು ಈ ಶ್ಲೋಕದಿಂದ ತಿಳಿಸ್ಕೊಡ್ತಾ ಇದ್ದಾರೆ. ಇನ್ನು ಮುಂದೆ ಅಂತರ್ದತ್ತೆ ಸ್ಮತಾಸಾಂ ಮದಹರಣ ಕೃತೆ ತ್ವೇಕಯಾ ಕ್ರೀಡಮಾನಃ ಸಸ್ಕಂದಾರೋಹಣಾದ್ಯೈಃ ಪುನರಪಿ ಪಿಹಿತೋ ಗರ್ವಶಾಂತ್ಯೈ ಮೃಗಾಕ್ಷ್ಯಾಃ ಖಿನ್ನಾನಾಂ ಗೋಪಿಕಾನಾಂ ಬಹುವಿಧ ನೃತಿಭಿಃ ಯೋ ವಹನ್ ಪ್ರೀತಿಮಾವಿಃ ಪ್ರಾಪ್ತೋ ರಾಸೋತ್ಸವೇನ ನಿರಮಯದಬಲಾಃ ಪ್ರೀಯತಾಂ ಮೇ ಹರಿಸ್ಸಹ. ಈ ಶ್ಲೋಕದಿಂದ ಏನ್ ಹೇಳಲಿಕ್ಕೆ ಹೊರಟಿದ್ದಾರೆ ಅಂತಂದ್ರೆ, ಯಮುನಾ ತೀರದಲ್ಲಿ ಗೋಪಿಕಾ ಸ್ತ್ರೀಯರೆಲ್ಲರೂ ಕೂಡ ಗರ್ವದಿಂದ ಕೂಡಿದವರಾಗ್ತಾರೆ. ಯಾಕೆ ಅಂತಂದ್ರೆ ನನ್ನ ಹತ್ತಿರ ಸಾಕ್ಷಾತ್ ಪರಮಾತ್ಮನೇ ಇದ್ದಾನೆ, ಕೃಷ್ಣನೇ ಇದ್ದಾನೆ ಅಂತ ಎಲ್ಲರೂ ಕೂಡ ಗರ್ವದಿಂದ ಏನ್ ಮಾಡ್ತಾರೆ, ನನ್ನ ಹತ್ತಿರ ಬಿಟ್ಟು ಯಾರತ್ರ ಕೂಡ ಕೃಷ್ಣನ್ ಹೋಗೋದಿಲ್ಲ, ದೇವರೇನೇ ನಮ್ಮ ಕೈಯಲ್ಲಿದ್ದಾರೆ ನೋಡ್ರಿ ಅಂತ ಗರ್ವದಿಂದ ಹೇಳ್ಕೊಂಡು ತಿರುಗ್ತಾ ಇರ್ತಾರೆ. ಇದನ್ನೆಲ್ಲವನ್ನೂ ಕೂಡ ಗಮನಿಸಿದಂತಹ ಕೃಷ್ಣ ಅವರ ಗರ್ವವನ್ನು ಕಡಿಮೆ ಮಾಡಬೇಕು, ಇವರಿಗೆ ನಾನು ಸ್ವಲ್ಪ ಸಲಿಗೆಯನ್ನು ಕೊಟ್ಟಿದ್ದೇನೆ, ಅವರು ತಿರುಗಿ ನನ್ನ ತಲೆ ಮೇಲೇನೆ ಹತ್ತಿ ಕೂತಿದ್ದಾರೆ, ಇದನ್ನು ಅವರನ್ನು ತಲೆಯ ಮೇಲಿಂದ ಇಳಿಸಬೇಕು ಅಂತ ಹೇಳ್ತಾ ಅವನೇನ್ ಮಾಡ್ತಾನೆ, ಮೊದಲಿಗೆ ಎಲ್ಲ ಗೋಪಿಕಾಸ್ತ್ರೀಯರ ಜೊಡನೆ ಒಂದು ವನಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋದಾಗ ಮೊದಲಿಗೆ ಏನ್ ಮಾಡಿದ, ಒಬ್ಬ ಮುಗ್ಧಳಾದಂತಹ ಗೋಪಬಾಲೆಯ ಜೊತೆಗೆ ಮಾತ್ರ ಹೊರಗಡೆ ಹೋಗ್ತಾನೆ. ಉಳಿದವರಿಂದ ತಪ್ಪಿಸಿಕೊಂಡು ಒಬ್ಬಳನ್ನು ಕರ್ಕೊಂಡು ಒಂದು ಪ್ರದೇಶಕ್ಕೆ ಹೋಗ್ತಾನೆ. ಈ ರೀತಿಯಾಗಿ ಹೋದಾಗ ಆ ಬಾಲೆ ಏನ್ ಮಾಡ್ತಾಳೆ, ಕೃಷ್ಣ ತನ್ನನ್ನು ಒಬ್ಬಳನ್ನೇ ಹಚ್ಕೊಂಡಿದ್ದಾನೆ ಅಂತ ಭ್ರಮಿಸ್ತಾಳೆ. ಭ್ರಮಿಸಿ ಏನ್ ಮಾಡ್ಲಿಕ್ಕೆ ಹೊರಟುತ್ತಾಳೆ, ಕೃಷ್ಣ ನನಗೆ ನಡೆದು ನಡೆದು ಕಾಲು ತುಂಬಾ ಸುಸ್ತಾಗಿಬಿಟ್ಟಿದೆ, ನನಗೆ ಕಾಲು ನೋವು ಆಗ್ತಾ ಇದೆ, ಆದ್ರಿಂದ ನೀನು ನನ್ನನ್ನು ಭುಜದ ಮೇಲೆ ಕೂಡಿಸ್ಕೊಂಡು ಹೋಗು ಅಂತ ಹೇಳ್ತಾಳೆ. ನೋಡಿ, ಒಂದು ಅಹಂಕಾರ ಅನ್ನೋದು ತಲೆಯ ಮೇಲೆ ಏರಿತು ಅಂತಂದ್ರೆ ನಾವು ಏನ್ ಮಾಡ್ತಾ ಇದ್ದೇವೆ ಅಂತೇಳಿ ನಮಗೆ ಗೊತ್ತಾಗೋದಿಲ್ಲ.
ಸಾಕ್ಷಾತ್ ಪರಮಾತ್ಮನಿಗೆ ಈ ರೀತಿಯಾದಂತಹ ಆದೇಶವನ್ನು ಕೊಡ್ತಾರೆ. ಅದನ್ನು ನೋಡಿದಂತಹ ಕೃಷ್ಣ ಮೊದಲಿಗೆ ಏನ್ ಮಾಡ್ತಾನೆ, ಸರಿ ಆ ರೀತಿಯಾಗೇನೆ ಮಾಡ್ತೇನೆ ಅಂತೇಳಿ ತನ್ನ ಭುಜದ ಮೇಲೆ ಕೂಡಿಸಿಕೊಂಡು ಮುಂದೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಮಧ್ಯದಲ್ಲೇನೆ ಅವಳನ್ನು ಇಳಿಸಿ ಮಾಯ ಆಗಿಬಿಡ್ತಾನೆ. ಅವಳ ಸುತ್ತಮುತ್ತ ಹುಡುಕ್ತಾ ಇರ್ತಾಳೆ. ಇದೇ ರೀತಿಯಾಗಿ ಅಲ್ಲಿರುವಂತಹ ಎಲ್ಲ ಗೋಪಬಾಲೆಯರೊಡನೆ ಇದೇ ರೀತಿಯಾಗಿ ಮಾಡ್ತಾನೆ. ಮಾಡಿದಾಗ ಅವರೆಲ್ಲರೂ ಕೂಡ ಸೇರ್ಕೊಳ್ತಾರೆ. ಯಾರಿಗೂ ಕೃಷ್ಣ ಕಾಣಿಸೋದಿಲ್ಲ. ತಿರುಗ್ತಾರೆ ತಿರುಗ್ತಾರೆ, ಹುಡುಕ್ತಾರೆ, ಎಲ್ಲೂ ಕಾಣಿಸೋದಿಲ್ಲ. ಎಲ್ಲರೂ ಕೂಡ ಒಂದು ಪ್ರದೇಶಕ್ಕೆ ಬರ್ತಾರೆ. ನಿನಗೆ ಕಾಣಿಸಿದ್ನಾ, ನಿನಗೆ ಕಾಣಿಸಿದ್ನಾ ಅಂತ ಎಲ್ಲರೂ ಕೂಡ ಕೇಳ್ತಾರೆ. ಯಾರಿಗೂ ಕೂಡ ಕಾಣಿಸೋದಿಲ್ಲ. ಅವಾಗ ಅವರು ಆಲೋಚನೆ ಮಾಡ್ತಾರೆ, ನಾವೇನಾದ್ರೂ ತಪ್ಪು ಮಾಡಿದ್ವಾ, ಯಾಕೆ ನಮ್ಮನ್ನು ಬಿಟ್ಟು ಕೃಷ್ಣ ಹೋದ ಅಂತ ಯೋಚನೆ ಮಾಡಿದಾಗ ಅವರು ಮಾಡಿದಂತಹ ಅಪರಾಧ ಅನ್ನೋದು ಅವರಿಗೆ ತಿಳಿಯತ್ತೆ. ನಾವು ಸಾಕ್ಷಾತ್ತಾಗಿ ಲೋಕಕ್ಕೆ ಸ್ವಾಮಿಯಾದಂತಹ ಪರಮಾತ್ಮನಿಗೇನೆ ನಮ್ಮ ಅಹಂಕಾರವನ್ನು ತೋರಿಸಿ ನನ್ನ ಭುಜದ ಮೇಲೆ ಕೂಡಿಸ್ಕೋ, ನಿನ್ನ ಭುಜದ ಮೇಲೆ ಕೂಡಿಸ್ಕೋ, ಈ ರೀತಿಯಾಗಿ ಆದೇಶವನ್ನು ನೀಡಿದ್ದೇವೆ. ಇದೆಲ್ಲವೂ ಕೂಡ ಸರಿಯಾದದ್ದಲ್ಲ ಅಂತ ತಿಳಿದುಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಸ್ವಾಮಿ, ನಾವು ಮಾಡಿದಂತಹ ಕಾರ್ಯ ತಪ್ಪಾದದ್ದು, ನೀವು ನಮ್ಮನ್ನು ಕ್ಷಮಿಸಬೇಕು ಅಂತ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿದಾಗ ಅವಾಗ ಕೃಷ್ಣ ಸಂತುಷ್ಟನಾಗಿ ಆ ಸ್ತೋತ್ರವನ್ನೆಲ್ಲವನ್ನೂ ಕೂಡ ಮಾಡ್ತಾರೆ. ಅದರಿಂದ ಸಂತುಷ್ಟನಾದಂತಹ ಕೃಷ್ಣ ಪರಮಾತ್ಮ ಆ ಗೋಪಿಕಾ ಸ್ತ್ರೀಯರ ಮುಂದೆ ಪ್ರತ್ಯಕ್ಷನಾಗ್ತಾನೆ. ಅವರ ಎಲ್ಲ ದುಃಖಗಳನ್ನು ಕೂಡ ಪರಿಹರಿಸಿ ಅವರನ್ನು ಸಂತೋಷದಿಂದ ಕೂಡಿದವರನ್ನಾಗಿ ಮಾಡ್ತಾನೆ. ಇಂತಹ ಕೃಷ್ಣ ಪರಮಾತ್ಮ ನನ್ನಲ್ಲಿಯೂ ಕೂಡ ನನ್ನಲ್ಲಿ ಪ್ರೀತನಾಗಲಿ ಅಂತ Raghavendra ಸ್ವಾಮಿಗಳವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇದರಿಂದಲೇನೇ ತಿಳಿಯಬಹುದು, ನಾವು ಭಗವಂತನ ಹತ್ತಿರ ಹೋದಾಗ ಅಹಂಕಾರದಿಂದ ಹೋಗಬಾರ್ದು. ನಾನು ಶ್ರೀಮಂತ, ನನಗಿಂತಲೂ ಕೂಡ ಉತ್ತಮನಾದವನು ಯಾವನೂ ಇಲ್ಲ ಅನ್ನುವಂಥ ಅಹಂಕಾರದಿಂದ ನಾವು ಹೋಗಬಾರ್ದು. ಕಿಂತು ನಾವು ಭಕ್ತಿಯಿಂದಲೇ ಹೋಗಬೇಕು. ಭಕ್ತಿಯಿಂದ ಹೋಗಿಯೇನೆ ನಾವು ಪರಮಾತ್ಮನ ಎದುರುಗಡೆ ತಲೆಯನ್ನು ಬಗ್ಗಿಸಬೇಕು. ಇಲ್ಲದೆ ಹೋದರೆ ನಾನು ಅವನಿಗಿಂತಲೂ ಕೂಡ ದೊಡ್ಡ ಸ್ಥಾನದಲ್ಲಿದ್ದೇನೆ, ಅವನ್ಯಾರು ನನಗೆ ಅಂತ ಅಹಂಕಾರದಿಂದ ಹೋದ್ವಿ ಅಂತಾದರೆ ಆ ಕ್ಷಣದಲ್ಲಿ ಏನಾಗದೇ ಇರಬಹುದು. ಆದರೆ ಎಂದೋ ಒಂದು ಅವನು ಹೊಡೆಯೋ ಏಟು ಯಾವ ರೀತಿಯಾಗಿರುತ್ತೆ ಅಂತಂದ್ರೆ ಅವನು ತಿರುಗಿ ಏಳಲಿಕ್ಕೆ ಆಗೋದಿಲ್ಲ. ಆ ರೀತಿಯಾದಂತಹ ಏಟನ್ನು ಭಗವಂತ ಕೊಡ್ತಾನೆ. ನಾವು ಎಷ್ಟು ಭಕ್ತಿಯಿಂದ ಅವನ ಹತ್ತಿರ ಹೋಗ್ತೇವೋ ಅವನು ಕೂಡ ಅಷ್ಟೇ ನಮಗೆ ಸಂತೋಷ, ಸುಖ, ಹಣ ಇತ್ಯಾದಿಗಳನ್ನು ಕೊಡ್ತಾ ಹೋಗ್ತಾನೆ. ನಾವು ಯಾವಾಗ ಅಹಂಕಾರವನ್ನು ತೋರಿಸಿ ಇವನೇ ನನಗೆ ರಕ್ಷಣೆ ಮಾಡೋದು, ನಾನೇ ಇದನ್ನೆಲ್ಲವನ್ನೂ ಕೂಡ ಮಾಡಿದ್ದೆ ನಾನೇ, ಆದ್ರಿಂದಲೇ ಹೇಳ್ತಾರೆ, ಯಾವುದೇ ಒಂದು ಕಾರ್ಯವನ್ನು ಮಾಡಿದರೂ ಕೂಡ ನಾವು ಭಗವಂತನು ನಮ್ಮಲ್ಲಿ ಇದ್ದುಕೊಂಡು ಈ ಕಾರ್ಯವನ್ನು ಮಾಡಿಸಿದ್ದಾನೆ ಅಂತೇಳಿ ನಾವು ಹೇಳಬೇಕೇ ಹೊರತು ನಮ್ಮಿಂದಲೇನೆ ಈ ಕಾರ್ಯ ಆಗಿದೆ ಅಂತ ನಾವು ಹೇಳಬಾರ್ದು. ಯಾಕೆ ಅಂತಂದ್ರೆ ಇವಾಗ ಕೆಲವರು ಹೇಳ್ತಾರೆ, ಈ ಕೆಲಸ ನಾನು ಇಲ್ಲದೆ ಹೋದ್ರೆ ಆಗೋದೇ ಇಲ್ಲ ನೋಡ್ರಿ ಅಂತ ಹೇಳ್ತಾರೆ. ಆದ್ರೆ ಅವ್ರು ಇಲ್ಲದೆ ಇದ್ರೂ ಹಾಗೆ ಆಗತ್ತೆ. ಒಂದು ಮನೆ ಕಟ್ಟೋದು, ಒಬ್ಬ ಇಂಜಿನಿಯರ್ ಇರ್ತಾನೆ, ಅವನು ಕಟ್ಟಲಿಲ್ಲ ಅಂದ್ರೆ ಇನ್ನೊಬ್ಬ ಇಂಜಿನಿಯರ್ ಬಂದಾದ್ರೂ ಕಟ್ತಾನೆ. ಆದ್ರಿಂದ ಇವನಿದ್ರೇನೆ ಆಗತ್ತೆ, ಇವನಿಲ್ಲದೆ ಹೋದ್ರೆ ಆಗೋದಿಲ್ಲ ಅಂತ ಯಾರೂ ಕೂಡ ತಿಳಿಯಬಾರ್ದು. ನನ್ನಿಂದಲೇನೆ ಈ ಕಾರ್ಯ ಅನ್ನೋದು ಉಂಟಾಯಿತು ಅಂತ ಯಾವಾಗ ಮನುಷ್ಯನಿಗೆ ಅಹಂಕಾರ ಅನ್ನೋದು ಬರುತ್ತೋ ಅವಾಗ ಅವನ ಪತನ ಅನ್ನೋದು ಪ್ರಾರಂಭವಾಯಿತು ಅಂತ ತಿಳಿಯಬೇಕು. ಆದ್ದರಿಂದ ಇಂತಹ ಅಹಂಕಾರ ನಾವು ನಮ್ಮ ಒಟ್ಟಿಗಿರುವಂತಹ ವ್ಯಕ್ತಿಗಳ ಜೊತೆಗೇನೆ ತೋರಿಸಿದ್ರೇನೆ ಸಹಿಸೋದಿಲ್ಲ. ಅಂತದ್ದು ನೀನು ಭಗವಂತನಲ್ಲಿ ತೋರಿಸ್ತೀವಿ ಅಂತಂದ್ರೆ ಪರಮಾತ್ಮ ಸುಮ್ಮನೆ ಬಿಡ್ತಾನ? ಬಿಡೋದೇ ಇಲ್ಲ. ಅವರಿಗೆ ಯಾವ ರೀತಿಯಾಗಿ ಶಿಕ್ಷೆಯನ್ನು ಕೊಡಬೇಕು, ಅವ್ರು ಯಾವ ರೀತಿಯಾಗಿ ಸರಿಯ ದಾರಿಯಲ್ಲಿ ತರಬೇಕು, ಅದೆಲ್ಲವೂ ಕೂಡ ಅವನಿಗೆ ಗೊತ್ತಿದ್ದೇ ಆಗಿದೆ. ಆದ್ದರಿಂದಲೇನೆ ಅವನು ಏನ್ ಮಾಡಿದ, ಈ ಗೋಪಿಕಾ ಸ್ತ್ರೀಯರಲ್ಲಿ ಇರುವಂತಹ ಅಹಂಕಾರವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿಬಿಟ್ಟು ಅವರನ್ನು ಒಂದು ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ತನ್ನ ಲೀಲೆಯಿಂದ ಒಬ್ಬೊಬ್ಬರ ಜೊತೆಗೆ ಇದ್ದುಕೊಂಡು ಮಾಯ ಆಗ್ದ. ತತ್ಕ್ಷಣದಲ್ಲಿ ಎಲ್ಲರೂ ಕೂಡ ಸೇರಿದ್ರು. ನಾವು ಮಾಡಿದಂತಹ ಅಪರಾಧ ಇಂತಹದ್ದು, ನಮ್ಮನ್ನು ಕ್ಷಮಿಸುವಂತ ಪ್ರಾರ್ಥನೆ ಮಾಡಿದ ಕೂಡಲೇನೆ ಆ ಕೃಷ್ಣ ಪರಮಾತ್ಮ ಅವರನ್ನು ಕ್ಷಮಿಸಿ ಅವರ ಪ್ರಾರ್ಥನೆಗೆ ಮೆಚ್ಚಿ ಸ್ತೋತ್ರ ಮಾಡ್ತಾರೆ. ಆ ಸ್ತೋತ್ರಕ್ಕೆ ಮೆಚ್ಚಿ ಅವರ ಪ್ರಾರ್ಥನೆಯನ್ನು ಕೇಳಿ ಅವರೆಲ್ಲರಿಗೂ ಕೂಡ ಸಂತೋಷವನ್ನು ಉಂಟಾಗಲಿ ಅಂತೇಳಿ ಪರಮಾತ್ಮನು ಅನುಗ್ರಹವನ್ನು ಮಾಡ್ತಾನೆ. ಇಂತಹ ಕೃಷ್ಣ ಪರಮಾತ್ಮ ನನ್ನನ್ನು ರಕ್ಷಿಸಲಿ ಅಂತೇಳಿ ಹೇಳ್ತಾ ರಾಘವೇಂದ್ರ ಸ್ವಾಮಿಗಳವರು ಈ ಶ್ಲೋಕದಿಂದ ತಿಳಿಸ್ಕೊಡ್ತಾ ಇದ್ದಾರೆ. ಇನ್ನ ಮುಂದೆ ಯಾವ ವಿಷಯವನ್ನು ಹೇಳಿದರು, ಅದರಲ್ಲಿ ಬರುವಂತಹ ಕಥಾಭಾಗ ಏನು ಎನ್ನುವಂತಹ ವಿಷಯವನ್ನು ನಾವು ನಾಳೆಯ ಅದು ನಂದು. ಇದರಲ್ಲಿ ಏನಾದರೂ ಗುಣಗಳು ಅಂತ ಇದ್ರೆ ಅದನ್ನು.
ಆಫ್ ಮಾಡ್ತೀನಿ. ಇಲ್ಲ.